Hello friends, welcome back to Jana Samaya YouTube channel. Karnataka examination ಅಥಾರಿಟಿಯಿಂದ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಇದೆ. ಇದು ವಿ ಎ ಒ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿ. ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸೋದಕ್ಕೆ ಇವತ್ತು ಕೊನೆಯ ದಿನಾಂಕವನ್ನು ನಿಗದಿಪಡಿಸಲಾಗಿತ್ತು. ಆದರೆ ಕಾರಣಾಂತರಗಳಿಂದ ನಿನ್ನೆನೇ ಅಪ್ಲಿಕೇಶನ್ ಸಬ್ಮಿಷನ್ ಮಾಡೋದಕ್ಕೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇತ್ತು. ಸರ್ವರ್ ತುಂಬ ಡೌನ್ ಇತ್ತು, ಅಪ್ಲಿಕೇಶನ್ ತಗೋತಾನೆ ಇರಲಿಲ್ಲ. ಮತ್ತು ತುಂಬ ಜನಕ್ಕೆ ಫೀಸ್ ಪೇಮೆಂಟ್ ಮಾಡೋದಕ್ಕೆ ಆಗ್ತಿರಲಿಲ್ಲ. ಅದ್ರ ಜೊತೆಗೆ ಫಸ್ಟ್ ಸ್ಟೆಪ್ಪಲ್ಲಿ ಕಂಪ್ಲೀಟ್ ಆಗಿದ ತಕ್ಷಣ ನೆಕ್ಸ್ಟ್ ಸ್ಟೆಪ್ ಬರ್ತಾ ಇರಲಿಲ್ಲ, ನಿಮ್ಮದು ಅಪ್ಲಿಕೇಶನ್ I D ಕೂಡ ಜನ್ರೇಟ್ ಆಗ್ತಾ ಇರಲಿಲ್ಲ. ಈ ಎಲ್ಲ ರೀಸನ್ಸ್ಗಳಿಂದ ತುಂಬ ಜನ ಲಾಸ್ಟ್ ಡೇಟ್ನ ಎಕ್ಸ್ಟೆಂಡ್ ಮಾಡೋದ್ರ ಬಗ್ಗೆ ಇನ್ ಅವರಿಗೆ ಮನವಿ ಮಾಡಿದರು. ಈ ಎಲ್ಲರ ಮನವಿಯ ಮೇರೆಗೆ ವಿ ಎ ಒ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಮೇ ಹದಿನೈದನೇ ತಾರೀಕುವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ. ಫೀಸ್ ಪೇಮೆಂಟ್ ಮಾಡೋದಕ್ಕೆ ಮೇ ಹದಿನೆಂಟು ಕೊನೆಯ ದಿನಾಂಕ. ಒಟ್ಟು ಇಲ್ಲಿಂದ ಲೆಕ್ಕ ಹಾಕೊಂಡ್ರೆ ಅಪ್ಲಿಕೇಶನ್ ಹಾಕೋದಕ್ಕೆ ಹನ್ನೊಂದು ದಿನಗಳ ಕಾಲ ನಿಮಗೆ ಕಾಲಾವಕಾಶಗಳನ್ನು ನೀಡಿದ್ದಾರೆ. ಈಗ ಯಾರ್ಯಾರು ಪ್ರಾಬ್ಲಮ್ ಅನುಭವಿಸ್ತಾ ಇದ್ರ ಅಪ್ಲಿಕೇಶನ್ ಹಾಕೋದಕ್ಕೆ, ಅವರೆಲ್ಲರ ಮತ್ತೆ ಅಪ್ಲಿಕೇಶನ್ನ ಸಲ್ಲಿಸ್ಕೊಳ್ಳಿ ಮತ್ತು ತಪ್ಪಿಲ್ಲದಂತೆ ಅಪ್ಲಿಕೇಶನ್ನ ಸಲ್ಲಿಸಿ. ಅಪ್ಲಿಕೇಶನ್ ಹಾಕೋದಕ್ಕೆ ಫೀಸ್ ಏನಿದೆ ಅಂತ ನೋಡೋದಾದರೆ ಒ ಬಿ ಸಿಗೆ ಸೆವೆನ್ ಫಿಫ್ಟಿ ಇದೆ, ಎಸ್ ಸಿ ಎಸ್ ಟಿ ಕ್ಯಾಟಗರಿಯವರಿಗೆ ಫೈವ್ ಹಂಡ್ರೆಡ್ ರುಪೀಸ್ ಇದೆ. ಮತ್ತು ಈ ಜಾಬ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ನಿಮಗೆ ಸೆಕೆಂಡ್ ಪಿ ಯು ಸಿ ಆಗಿದ್ದರೆ ಸಾಕು. ಪಿ ಯು ಸಿ ಮೇಲೆ ಇರೋರು ಅಥವಾ ತತ್ಸಮಾನ I T I ಮಾಡಿದ್ದವರು ಕೂಡ ಅಪ್ಲಿಕೇಶನ್ನ ಸಲ್ಲಿಸಬಹುದು. ಈಕ್ವಲೆಂಟು ಪಿ ಯು ಸಿ ಆಗಿರಬೇಕು. ಒಟ್ಟು ಒಂದು ಸಾವಿರ ಹುದ್ದೆಗಳಿಗೆ ಆನ್ಲೈನ್ ಅಪ್ಲಿಕೇಶನ್ನ ಕರೆದಿದ್ದಾರೆ. ಆನ್ಲೈನಲ್ಲಿನೇ ಅಪ್ಲಿಕೇಶನ್ ಹಾಕಬೇಕು. ಒಂದು ಸಾವಿರ ಹುದ್ದೆ ವಿ ಎ ಒ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳು ಖಾಲಿ ಇದೆ ಸದ್ಯಕ್ಕೆ. ನೀವು ಇಷ್ಟಕ್ಕೂ ಅಪ್ಲಿಕೇಶನ್ನ ಸಲ್ಲಿಸ್ಕೋಬಹುದು. ಡಿಸ್ಟಿಕ್ ವೈಸು ನಿಮಗೆ ಯಾವ ಡಿಸ್ಟಿಕ್ ಬೇಕೋ ಆ ಡಿಸ್ಟಿಕ್ಕಲ್ಲಿ ನೀವು ಅಪ್ಲಿಕೇಶನ್ನ ಸಲ್ಲಿಸ್ಕೋಬಹುದು. ಆನ್ಲೈನ್ ಅಪ್ಲಿಕೇಶನ್ ಮೋಡ್ ಇದೆ, ಆಫ್ಲೈನ್ ಅಪ್ಲಿಕೇಶನ್ ಏನೂ ಇಲ್ಲ. ಆನ್ಲೈನಲ್ಲೇ ಫೀಸ್ ಪೇ ಮಾಡೋ ಆಪ್ಷನ್ ಕೂಡ ಇದೆ. ಇದಿಷ್ಟು ವಿ ಎ ಒ ಬಗ್ಗೆ ಸಿಕ್ಕಿರುವಂತಹ ಮಾಹಿತಿ. ಯಾರಾದರೂ ಅಪ್ಲಿಕೇಶನ್ ಹಾಕೋಬೇಕು ಅಂದ್ಕೊಂಡಿದ್ರೆ ಅಪ್ಲಿಕೇಶನ್ನ ಸಲ್ಲಿಸ್ಕೊಳ್ಳಿ. ಮೇ ಹದಿನೈದನೇ ತಾರೀಕುವರೆಗೂ ನಿಮಗೆ ಟೈಮ್ ಇದೆ. ಫೀಸ್ ಪೇಮೆಂಟ್ ಮಾಡೋದಕ್ಕೆ ಮೇ ಹದಿನೆಂಟನೇ ತಾರೀಕುವರೆಗೂ ಟೈಮ್ ಇದೆ. ಇದೇ ರೀತಿ ಇನ್ಫಾರ್ಮೇಷನ್ಗೋಸ್ಕರ ನನ್ನ Jana Samaya ಟೆಲಿಗ್ರಾಮ್ ಚಾನಲ್ನ ಜಾಯಿನ್ ಆಗಿ, ನನ್ನ Jana Samaya ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends. Video ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ.